ಆತ್ಮೀಯ ವೀಕ್ಷಕರಿಗೆ ಎಲ್ಲರೂ ನಮಸ್ಕಾರ. ಈ ದಿನದ ಎಪಿಸೋಡ್ಗೆ ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಆತ್ಮೀಯ ವೀಕ್ಷಕರೇ, ಈ ದಿನ ನಾನು ಸುಂದರವಾಗಿರ್ತಕ್ಕಂಥ ಒಂದು ದುರ್ಯೋಧನ ಪಾತ್ರ ಅಥವಾ ಯಾವುದೇ ರಾಜರು ದರ್ಬಾರ್ ಸೀನ್ನಲ್ಲಿ ಹಾಡ್ತಕ್ಕಂಥ ಒಂದು ಗೀತೆಯನ್ನು ಗಾಯನ ಮತ್ತು ವಾದನವನ್ನು ಪ್ರಸ್ತುತಿ ಮಾಡ್ತೀನಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನ ಕಾರ್ಯದಂಥ ಕಾಮೆಂಟ್, ಶೇರ್, ಲೈಕ್ ನೀಡಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ಕುರುಕ್ಷೇತ್ರ ನಾಟಕ ಆಗಿರ್ಬೋದು, ಯಾವುದೇ ಒಂದು ದರ್ಬಾರ್ ಪೌರಾಣಿಕ ನಾಟಕದಲ್ಲಿ ದರ್ಬಾರ್ ಸೀನ್ನಲ್ಲಿ ಆಡ್ತಕ್ಕಂಥ ಹಾಡು ಭುಜಬಲ ಶೌರ್ಯದಿ ಮೆರೆಯುವ ಎನಗೆ ಸಮಾನರು ಯಾರಿಹರಂತೆ. ಕೆಲವು ವ್ಯತ್ಯಾಸಗಳನ್ನ ತಿದ್ದುಕೊಳ್ತೀವಿ, ಸಂದರ್ಭಾನುಸಾರ ಮಾಡಿದ್ದೀವಿ. ಇದರ ರಾಗ, ಈ ರಾಗದ ಬಗ್ಗೆ ಹಿಂದೆ ಹೇಳಿದ್ದೀನಿ, ಮತ್ತೊಮ್ಮೆ ಹೇಳ್ತೀನಿ. ಸಿ ಶಾರ್ಪ್ ಕಪ್ಪೊಂದು ನಾನು ಮೂರರ ಸಿ ಶಾರ್ಪ್ಗೆ ನಾನು ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ, ಸ್ಥಾಯ ಜಾಸ್ತಿ ಇರಲಿ ಅಂತ, ನಿಮಗೆ ನುಡಿಸ್ಲಿಕ್ಕೆ ಈಸಿ ಆಗಲಿ ಅಂತ. ನೋಡಿ, ಕಪ್ಪೊಂದು ಸಿ ಶಾರ್ಪಲ್ಲಿ ತೋರಿಸ್ತೀನಿ, ಇಲ್ಲಿ ಶ್ರುತಿ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಇದು ಕಾನಡ ರಾಗ, 22ನೇ ಖರಹರ ಪ್ರಿಯ ರಾಗದಲ್ಲಿ ಒಂದು ಜನ್ಯ ರಾಗ, ಕನ್ನಡ ರಾಗ. ಅದರ ಸ್ಕೇಲು ಸಿ ಶಾರ್ಪಿಂದ ಸರಿ ಗ ಮ ದ ನಿ ಸಾ ಸಾ ರಿ ಪ ಮ ಗ ಮ ರೇ ಸಾ ಸರಿ ಗ ಮ ದ ನಿ ಸಾ ಸಾ ನಿ ಪ ಮ ಗ ಮ ರೇ ಸಾ. ಷಡ್ಜ ಚತುರ್ಷಭ ಸಾಧಾರಣ ಗಾಂಧಾರ ಅಂದರೆ ಘಾಟು, ಮಾವನ್ ದಾ ಚತುರ್ಥೈವತ ಅಂದರೆ ದಾಟು, ಕೈಸಿಕಿ ನಿಷಾದ ಅಂದರೆ ನೀಟು, ತಾರಾ ಸರ್ಜ. ಇದು ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರಾ ಸರ್ಜ, ನೀಟು ಅಂದರೆ ಕೈಸಿಕಿ ನಿಷಾದ, ಪಂಚಮ ಬರುವಾಗ ದಾ ಬರಲ್ಲ, ಮಧ್ಯಮ ಶುದ್ಧ ಮಧ್ಯಮ ಅಂದರೆ ಮಾವನ್ ಘಾಟು ಸಾಧಾರಣ ಗಾಂಧಾರ, ಮತ್ತು ಮಾ ಒನ್ ಅಂದರೆ ಶುದ್ಧ ಮಧ್ಯಮ, ಮತ್ತು ರೀಟು ಅಂದರೆ ಚತುರ್ಥಿರುವ ಆಧಾರ ಸರ್ಜ. ಸರಿ ಗ ಮ ದ ನಿ ಸ ಸ ನಿ ಪ ಮ ಗ ಮ ರೇ ಸ. ರಾಗದ ಭಾವ ಸಂಚಾರ ಕ್ರಿಯೆಯನ್ನು ನೋಡಿ ಇದು ಕಾರಣ ರಾಗ ಅಂತ ತಿಳಿಸ್ತಿದ್ದೇನೆ. ಇದು 22ನೇ ಖರಹರ ಪ್ರಿಯ ರಾಗದಲ್ಲಿ ಒಂದು ಜನ್ಯ ರಾಗ. ಹಾಡನ್ನು ಪ್ರಾರಂಭಿಸೋಣ. ಭುಜಬಲ ಶೌರ್ಯದಿ ಮೆರೆಯುವೆ ಎನಗೆ ಸಮಾನರಾರಿಹರೇ, ಧರೆಯೊಳಗೆ ನರರೊಳಗೆ ಸುರರೊಳಗೆ. ಭುಜಬಲ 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 ಶೌರ್ಯದಿ ಮೆರೆಯುವೆ ಎನಗೆ ಸಮಾನರಾರಿಹರೇ, ಧರೆಯೊಳಗೆ ನರರೊಳಗೆ ಸುರರೊಳಗೆ.
ಧರ್ಮದಿಂದಲೇ ಪ್ರಜೆಗಳ ಪಾಲಿಸಿ, ಧರ್ಮದಿಂದಲೇ ಪ್ರಜೆಗಳ ಪಾಲಿಸಿ, ಸತ್ಯದಿಂದಲೇ ನಡೆಯುವೆ ಆಲಿಸಿ. ಧರ್ಮದಿಂದಲೇ ಪ್ರಜೆಗಳ ಪಾಲಿಸಿ, ಸತ್ಯದಿಂದಲೇ ನಡೆಯುವೆ ಆಲಿಸಿ, ಸೌಖ್ಯದಿಂದಲೇ ಬಾಳಿರಿ ಎಂದು, ಸೌಖ್ಯದಿಂದಲೇ ಬಾಳಿರಿ ಎಂದು ಮಂತ್ರಿವರ್ಯರಿಗೆ ಬೇವೆನು ಇಂದು, ಮಂತ್ರಿವರ್ಯರಿಗೆ ಬೇವೆನು ಇಂದು. ಭುಜಬಲ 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 ಶೌರ್ಯದಿ ಮೆರೆಯುವೆ ಎನಗೆ ಸಮಾನರ್ಯಾರಿಹರೇ ದರೆಯೊಳಗೆ ನರರೊಳಗೆ ಸುರರೊಳಗೆ. ಬಹುಮುಖ ಶೌರ್ಯವ ತೋರುತ್ತ ಹೀಗ, ಬಹುಮುಖ ಶೌರ್ಯವ ತೋರುತ್ತ ಹೀಗ, ಶತ್ರು ಪಡೆಗಳನ್ನು ಚದುರಿಸಿ ಬೇಗ. ಬಹುಮುಖ ಶೌರ್ಯವ ತೋರುತ್ತ ಹೀಗ, ಶತ್ರು ಪಡೆಗಳನ್ನು ಚದುರಿಸಿ ಬೇಗ. ಪ್ರಜೆಗಳ ಕ್ಷೇಮವು ನಮ್ಮದೇ ಎಂದು, ಪ್ರಜೆಗಳ ಕ್ಷೇಮವು ನಮ್ಮದೇ ಎಂದು ದಂಡಪಾಲರಿಗೆ ಬೇವೆನು ಇಂದು, ದಂಡಪಾಲರಿಗೆ ಬೇವೆನು ಇಂದು. ಭುಜಬಲ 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 ಶೌರ್ಯದಿ ಮೆರೆಯುವೆ ಎನಗೆ ಸಮಾನರ್ಯಾರಿಹರೇ ದರೆಯೊಳಗೆ ನರರೊಳಗೆ ಸುರರೊಳಗೆ. ಭುಜಬಲ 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 ಶೌರ್ಯದಿ ಮೆರೆಯುವೆ ಎನಗೆ ಸಮಾನರ್ಯಾರಿಹರೇ ದರೆಯೊಳಗೆ ನರರೊಳಗೆ ಸುರರೊಳಗೆ. ಆತ್ಮೀಯ ವೀಕ್ಷಕರುಗಳೇ, ತುಂಬಾ ಸರಳವಾಗಿದೆ. ರಾಗವನ್ನು ತಿಳಿಸಿದ್ದೇನೆ. ಸರಿಗಮದನಿ ಸ ಸನಿ ಪ ಮ ಗ ಮ ರೇ ಸ. ರಾಗದ ಭಾವ ಸಂಚಾರ ಕ್ರಿಯೆಯನ್ನು ಗಮನಿಸಿ. ಇದು ಕನ್ನಡ ರಾಗ ಅಂತ ಹೇಳಿದ್ದೀನಿ, ತಮಗೆ ಅನುಕೂಲ ಅಂತ ಅಪ್ಲೋಡ್ ಮಾಡಿದ್ದೀನಿ. ಮುಂದಿನ ಒಂದು ಎಪಿಸೋಡ್ನಲ್ಲಿ ಹೊಸ ಸಂಚಿಕೆಯಲ್ಲಿ ಹೊಸ ವಿಡಿಯೋ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ ತಮ್ಮ ನಿರಂತರ ಸಪೋರ್ಟ್ ನಮ್ಮ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ಹೊಸ ಸಂಚಿಕೆಯಲ್ಲಿ ತಮ್ಮನ್ನು ಭೇಟಿ ಮಾಡೋಣ. ಅಲ್ಲಿಯವರೆಗೂ ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.